ಈ ಒಂದು ಸಂಸ್ಥೆ ಸುಮಾರು ಹದಿನಾಲ್ಕು ವರ್ಷಗಳಿಂದ ನಮ್ಮ ಭಾಗದಲ್ಲಿ ಅಭೂತಪೂರ್ವ ಶೈಕ್ಷಣಿಕ ಸೇವೆಯನ್ನು ಸಲ್ಲಿಸ್ತಾ ಇರೋದು ಆ ಸಂಸ್ಥೆಯ ಆಡಳಿತ ಮಂಡಳಿ ಮತ್ತು ಅದನ್ನು ನೇತೃತ್ವ ವಹಿಸಿರ್ತಕ್ಕಂಥ ಶಿವಕುಮಾರ್ ಸರ್. ನಾಲ್ಕಾರು ವರ್ಷಗಳ ಹಿಂದೆ ಕೋವಿಡ್ ಅಂತಕ್ಕಂಥ ಮಹಾಮಾರಿ ಇಡೀ ಜಗತ್ತನ್ನು ಹೇಗೆ ತಲ್ಲಣಗೊಳಿಸ್ತೋ ಆ ಸಂದರ್ಭದಲ್ಲಿ ಅದು ಕೇವಲ ನಮ್ಮ ಜೀವಗಳಿಗೆ ಮಾತ್ರ ಏಟನ್ನು ಕೊಡಲಿಲ್ಲ, ಒಂದು ಗುರಿ ಉದ್ದೇಶವನ್ನು ಇಟ್ಕೊಂಡು ಸೇವೆ ಮಾಡಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಕಟ್ಟಿರ್ತಕ್ಕಂಥ ಇಂತಹ ಶೈಕ್ಷಣಿಕ ಸಂಸ್ಥೆಗಳಿಗೆ ಬಹಳಷ್ಟು ಏಟನ್ನು ಕೊಟ್ಟಿರ್ತಕ್ಕಂಥ ಕಾಲಘಟ್ಟ. ಅಂತಹ ಕಾಲಘಟ್ಟದಲ್ಲಿ ಸುಮಾರು ಒಂದೂವರೆ ವರ್ಷ ಶಾಲೆಗಳು ನಡೀಲಿಲ್ಲ. ಅಂತಹ ಸಂದರ್ಭದಲ್ಲಿ ಅಲ್ಲಿ ಶಿಕ್ಷಕರಿಗೆ ಸಂಬಳವನ್ನು ನೀಡುವುದು, ಆ ಸಂಸ್ಥೆಯನ್ನು ಕಟ್ಟಿ ಬೆಳೆಸ್ತಕ್ಕಂಥ ಒಂದು ಅಭೂತಪೂರ್ವ ಘನ ಜವಾಬ್ದಾರಿಯನ್ನು ಆ ಸಂಸ್ಥೆಯ ನಿರ್ವಾಹಕರು ಯಶಸ್ವಿಯಾಗಿ ನಿರ್ವಹಿಸಿದರೆ, ಅಂತಹ ಒಂದು ಯಶಸ್ವಿ ಸಂಸ್ಥೆಯಲ್ಲಿ ನಮ್ಮ ಎಕ್ಸಲೆಂಟ್ ಶಿಕ್ಷಣ ಸಂಸ್ಥೆಯು ಕೂಡ ಒಂದು ಅಂತ ಹೇಳೋದಕ್ಕೆ ಹೆಮ್ಮೆ ಪಡ್ತೇನೆ. ಆತ್ಮೀಯರೇ, ಸದ್ಯದ ಈ ಒಂದು ವೇದಿಕೆ ಹೆಚ್ಚು ಮಾತನಾಡುವಂತಹ ವೇದಿಕೆ ಅಲ್ಲ. ಯಾಕೆಂದರೆ ನೀವೆಲ್ಲ ನಿಮ್ಮ ಮಕ್ಕಳ ಒಂದು ಪ್ರತಿಭೆಯನ್ನ ಪ್ರದರ್ಶನವನ್ನ ನೋಡೋದಕ್ಕೆ ತಾವೆಲ್ಲ ಕಾತುರರಾಗಿದ್ದೀರಿ. ವೇದಿಕೆ ಮೇಲೆ ಪೂಜ್ಯರಿನ್ನು ಮಾತನಾಡುವವರಿದ್ದಾರೆ. ಹೀಗಾಗಿ ಇಲ್ಲಿ ಪಾಲಕರು ಮತ್ತು ಮಕ್ಕಳು ಸೇರಿರೋ ಕಾರಣಕ್ಕಾಗಿ ಒಂದು ಮಾತನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಸದ್ಯದ ನಾವು ಮಾತನಾಡಬೇಕಾದ್ರೆ ಹೆಚ್ಚಾಗಿ ನಾವೆಲ್ಲ ಇದು ಕಲಿಯುಗ, ಇದೊಂದು ಕಂಪ್ಯೂಟರ್ ಯುಗ, ಮುಂದುವರೆದಂಥ ಅಭಿವೃದ್ಧಿಯತ್ತ ಸಾಗಿರ್ತಕ್ಕಂಥ ಯುಗ ಅಂತ ನಾವು ಮಾತನ್ನ ಪ್ರಾರಂಭಿಸ್ತಕ್ಕಂಥದ್ದು ನಾವೆಲ್ಲ ರೂಢಿಗಳು ನೋಡಿದ್ವಿ. ಆದರೆ ಸದ್ಯದ ಕಾಲಘಟ್ಟ ಹೇಗಿದೆ ಅಂತಂದ್ರೆ ಇದು ರೀಲ್ಸ್ ಯುಗ, ಶಾರ್ಟ್ಸ್ ಯುಗ, ಕಂಪ್ಯೂಟರ್ ಯುಗ, ಮೊಬೈಲ್ ಯುಗ ಅನ್ನುವಂಥದ್ದು. ಅದರ ಪರಿಣಾಮ ಋಣಾತ್ಮಕವೂ ಧನಾತ್ಮಕವೂ ಎರಡೂ ಇದೆ. ಆದ್ದರಿಂದ ನಾವೆಲ್ಲ ಮೊಬೈಲ್ಗಳ ಮೂಲಕ ನಾವೇನು ಮಾಡಬೇಕಾಗಿದೆ ಅಂತಂದರೆ ಧನಾತ್ಮಕ ಅಂಶಗಳತ್ತ ಹೆಚ್ಚು ಗಮನ ಕೊಟ್ಟು ಋಣಾತ್ಮಕ ಅಂಶಗಳಿಗೆ ನಾವು ತಿಲಾಂಜಲಿಯನ್ನು ಇಡಬೇಕಾದಂಥ ಸಂದರ್ಭದಲ್ಲಿದ್ದೇವೆ. ವಿಶೇಷವಾಗಿ ಮಕ್ಕಳು ಮೊಬೈಲಿಗೆ ಹೆಚ್ಚು ದಾಸರಾಗ್ತಾ ಇದ್ದಾರೆ. ದೊಡ್ಡವರು ಆ ಮೊಬೈಲನ್ನು ಒಂದು ಅನುಕೂಲಕ್ಕೋಸ್ಕರ ತಗೊಂಡಿರುವಂಥದ್ದು ಅದರ ದುರುಪಯೋಗ ಜಾಸ್ತಿ ಆಗ್ತಾ ಇದೆ. ಅದರಿಂದ ದೊಡ್ಡವರು ಮೊದಲು ನಾವುಗಳು ಏನು ಮಾಡಬೇಕಾಗಿದೆ ಅಂದರೆ ಅವಶ್ಯಕತೆ ಎಷ್ಟಿದೆಯೋ ಅಷ್ಟನ್ನು ಮಾತ್ರ ನಾವು ಮೊಬೈಲನ್ನು ಬಳಸಬೇಕು. ನಮ್ಮನ್ನು ನೋಡಿ ಮಕ್ಕಳು ಅನುಸರಿಸ್ತಿರ್ತಾರೆ. ಆ ಮಕ್ಕಳಿಗೆ ಒಂದು ಅದರ ಋಣಾತ್ಮಕ ಪರಿಣಾಮ ಬೀರದ ಹಾಗೆ ನೋಡ್ಕೊಳ್ಳುವಂಥ ಜವಾಬ್ದಾರಿ ಎಲ್ಲ ಪಾಲಕರದಿದೆ. ಆದ್ದರಿಂದ ಮೊಬೈಲ್ನಲ್ಲಿ ಒಳ್ಳೆಯದು ಬರುತ್ತೆ, ಕೆಟ್ಟೋದು ಬರುತ್ತೆ. ನಾವು ಒಳ್ಳೆಯದನ್ನು ಮಾತ್ರ ಮಕ್ಕಳಿಗೆ ತೋರಿಸುವಂಥ ಕೆಲಸವನ್ನು ನಾವು ಮಾಡಿದರೆ ಮಕ್ಕಳು ಕೂಡ ಅದರ ಸದುಪಯೋಗನ ಪಡಿಸಿಕೊಂಡು ಅದರಿಂದ ತಮ್ಮ ಅಭಿವೃದ್ಧಿಯನ್ನು ಕೂಡ ಸಾಧಿಸಬಹುದು ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಯಾಕೆಂದ್ರೆ ಮೊಬೈಲ್ ಬಹಳಷ್ಟು ಅನುಕೂಲಕರ ಆಗಿದೆ. ಈಗ ಮೊಬೈಲ್ನಲ್ಲಿ ಬಹಳಷ್ಟು ಪಾಠಗಳು ಸಿಗ್ತವೆ. ನಮಗೆ ಗೊತ್ತಿರದೇ ಇರತಕ್ಕಂಥ ಎಷ್ಟೋ ಆ, ವಿಷಯಗಳು ಅದರಿಂದ ನಾವು ತಿಳ್ಕೋಬಹುದು. ಅಂಥದ್ರ ಕಡೆ ಆ ಮೊಬೈಲನ್ನು ಮಕ್ಕಳಿಗೆ ಕೊಡುವಂಥ ವ್ಯವಸ್ಥೆ ಮಾಡ್ರಿ ಅಂತ ಹೇಳ್ತಾ ಇಲ್ಲಿ.
ಕರ್ತವ್ಯವನ್ನು ಅತಿ ಚಾಕಚಕ್ಯತೆಯಿಂದ ಮಾಡ್ತಾ ಇದ್ರು. ಪ್ರತಿಯೊಂದು ಕಾರ್ಯದಲ್ಲಿಯೂ ತಮ್ಮನ್ನು ತಾವು ತೊಡಗಿಸಿಕೊಂಡು ಮಾಡುವಂಥ ಮನೋಭಾವನೆ ಆ ಶಿಕ್ಷಕರಲ್ಲದ. ಅಲ್ಲಿ ಪ್ರತಿ ವರ್ಷವೂ ರಿಸಲ್ಟ್ ಚೆನ್ನಾಗಿ ಬರ್ತಾರೆ. ಯಾಕಂದ್ರೆ ಎಷ್ಟೋ ಸ್ಕೂಲ್ಗಳಲ್ಲಿ ನಾವು ನೋಡಿದ್ವಿ, ಅದನ್ನ ಕಂಪೇರ್ ಮಾಡೋದು ಬೇಡ್ರಿ, ಮತ್ತೆ ಯಾರು ದಯಮಾಡಿ ತಪ್ಪು ತಿಳ್ಕೊಬಾರ್ದು. ಯಾಕಂದ್ರೆ ಅವ್ರೇನು ಲಕ್ಷಗಟ್ಟಲೆ ಪಗಾರ ತಗೋತಿದ್ರು ಸಹಿತ ಇಷ್ಟೊಂದು ಕಾಳಜಿ ತಗೊಳ್ಳೋದಿಲ್ಲ. ತಗೊಳ್ಳದೇ ಇದ್ರು ಸಹಿತ ಅಂಥವ್ರು ಫೇಮಸ್ ಆಗಿರ್ತಾರೆ. ಯಾಕೆ ಫೇಮಸ್ ಆಗಿರ್ತಾರೆ ಎಂಬುದು ನಾವು ನಿಮ್ಮ ನೀವು ನಿಮ್ಮ ವಿವೇಚನೆಗೆ ಬಿಟ್ಟಂತ ವಿಷಯ. ಅದಕ್ಕೆ ಇಲ್ಲಿ ಇರುವಂತಹ ಶಿಕ್ಷಕರು ತಮ್ಮ ಎಲ್ಲ ಕೆಲಸಗಳನ್ನ ಬಿಟ್ಟು ಅಲ್ಲಿ ಸ್ಕೂಲ್ ಅವರ್ಸ್ ಒಳಗೆ, ನಂತರ ಸ್ಕೂಲ್ ಅವರ್ಸ್ ಬಿಟ್ಟು ನಾವು ಸಹಿತ ಅವರಿಗೆ ಕೋಚಿಂಗ್ ಕೊಡುವಂಥ ವ್ಯವಸ್ಥೆಯನ್ನ ಮಾಡಿದಾರೆ. ಪ್ರತಿಯೊಬ್ಬರು ಶ್ರಮಪಟ್ಟು ಆ ವಿದ್ಯಾರ್ಥಿಗಳಿಗೆ ಕಲಿಸೋದ್ರಿಂದಲೇ ಪ್ರತಿ ವರ್ಷ ಆ ಸ್ಕೂಲ್ ರಿಸಲ್ಟ್ ಅತಿ ಎತ್ತರದಲ್ಲಿ ಇರ್ತದೆ ಅಂತ ಹೇಳ್ತಾ, ನನಗೆ ಇಲ್ಲಿ ಕರೆದು ಮಾತಾಡೋದಕ್ಕೆ ಅವಕಾಶ ಕೊಟ್ಟಿರುವಂಥ ವೇದಿಕೆಗೂ ಹಾಗೂ ಎಲ್ಲ ಕೇಳಿರುವಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಹಾಗೂ ಪಾಲಕರಿಗೂ ನನ್ನ ನಮಸ್ಕಾರ ತಿಳಿಸ್ತಾ ನನ್ನ.
ಆಗಿರ್ತಕ್ಕಂಥ ವೈಶಿಷ್ಟ್ಯತೆಯನ್ನು ಹೊಂದಿಕೊಂಡು ಆದರ್ಶ ಶಿಕ್ಷಕರನ್ನು ಕರೆದುಕೊಂಡು ಬಂದು ಒಳ್ಳೆಯ ಶಿಕ್ಷಣವನ್ನು ಕೊಡುವಂಥದ್ದು ಎಕ್ಸಲೆಂಟ್ ಸಂಸ್ಥೆ ಅಂತ ಹೆಮ್ಮೆ ಅನ್ನಿಸ್ತಾ ಇದೆ. ಯಾಕಂದರೆ ಗ್ರಾಮೀಣ ಪ್ರದೇಶದೊಳಗೆ ಇಂಗ್ಲೀಷ್ ಮೀಡಿಯಂ ನಡೆಸುವುದಪ್ಪ ಅಂತಂದ್ರೆ ಭಾಳ ಕಷ್ಟದ ಒಂದು ಕೆಲಸ ಅಂತ. ಕನ್ನಡ ಶಾಲೆ ನಡೆಸೋದೇ ಭಾಳ ಕಷ್ಟ ಇರುವಂಥ ಸಂದರ್ಭದೊಳಗೆ ಇಂಗ್ಲೀಷ್ ಶಾಲೆ ಕಲಿಸುವುದು ಅಂತಂದ್ರೆ ಅಪರೂಪ ಅಂತ. ಈಗ ನಗರ ಪ್ರದೇಶದೊಳಗೆ, ಮಹಾನಗರ ಪ್ರದೇಶದೊಳಗೆ ಇಂಗ್ಲೀಷ್ ಮೀಡಿಯಂ ಶಾಲೆ ಒಳಗೆ ಒಂದು ಕಂಡೀಷನ್ ಮಾಡಕತ್ತಿದ್ದಾರೆ. ಅವರನ್ನು ಕರ್ಕೊಂಡು ಬಂದು ನಮ್ಮ ರೈತರಾಗಿರ್ತಕ್ಕಂಥವ್ರು ನಾವು ಓದದೇ ಇದ್ರೆ ಏನಾಯ್ತು, ನಮ್ಮ ಮಕ್ಕಳಿಗೂ ಸಹಿತ ಇಂಗ್ಲೀಷ್ ಜ್ಞಾನ ಬರಲಿ ಅಂತಕ್ಕಂಥ ಉದ್ದೇಶದ ಮೇರೆಗೆ ಇಲ್ಲಿ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಎಲ್ಲ ಪಾಲಕರು ಸಹಿತ ಇಂಗ್ಲೀಷಿನ ಅನುಭವ ನಮ್ಮ ಮಕ್ಕಳಿಗೆ ಬರಲಿ, ನಾವು ಓದದೇ ಇದ್ರೆ ನಮ್ಮ ಮಕ್ಕಳು ಸಹಿತ ಸಮಾಜದೊಳಗೆ ಓದಿ ಆದರ್ಶ ವ್ಯಕ್ತಿಗಳಾಗಿ ಬೆಳಗಲಿ ಅಂತಕ್ಕಂಥ ಉದ್ದೇಶದ ಮೇರೆಗೆ ಈ ಸಂಗಮೇಶ್ವರ ಒಂದು ಎಕ್ಸಲೆಂಟ್ ಸಂಸ್ಥೆಗೆ ನೀವೆಲ್ಲ ಮಕ್ಕಳಿಗೆ ಹೆಸರನ್ನು ಹಚ್ಚಿದ್ದೀರಿ. ಯಾಕೆ ಹಚ್ಚಿದ್ದೀರಪ್ಪ ಅಂತಂದ್ರೆ ಸಮಾಜದೊಳಗೆ ಇವತ್ತು ಶಿಕ್ಷಣವಂತರಾಗಬೇಕು. ಪೂಜಾರಿ ಹೇಳಿದ್ರಲ್ಲ, ವಿದ್ಯಾವಿಹೀನ ಪಶು ಅಂತಕ್ಕಂಥ ಮಾತನ್ನು, ವಿದ್ಯೆ ಇಲ್ಲದವನು ಹದ್ದಿಗಿಂತಲೂ ಕಡೆ ಅಂತಕ್ಕಂಥ ಮಾತನ್ನು. ಇವತ್ತು ನಾವು ಏನಾದರೂ ಬಹುಶಃ ಒಂದು ಕಾರ್ ಓಡಿಸ್ಬೇಕಾದ್ರೆ, ಬಸ್ ಓಡಿಸ್ಬೇಕಾದ್ರೆ, ಸೈಕಲ್ ಮೋಟ್ರ್ ಓಡಿಸ್ಬೇಕಾದ್ರೆ ಎಸ್ ಎಸ್ ಎಲ್ ಸಿ ಕನಿಷ್ಠ ಆಗ್ಬೇಕಂತ ಹೇಳಿ ಸರ್ಕಾರ ನಿಯಮ. ಅಕಸ್ಮಾತ್ ನಾವು ಸೇವಂತರ ಬಿಟ್ಟಿವಿ, ಐದನೇ ಕ್ಲಾಸಿಗೆ ಬಿಟ್ಟಿವಿ ಅಂತಂದ್ರೆ ನಾವು ಗಾಡಿ ಹೊಡ್ಯಾಡಕ್ಕೂ ಸಹಿತ ಲಾಯ್ಕ್ ಇಲ್ಲ ಅಂತಕ್ಕಂಥದ್ದು ಇವತ್ತು ನಾವೆಲ್ಲ ಅರ್ಥ ಮಾಡ್ಕೋಬೇಕು. ನಾವು ಎಷ್ಟು ಕನಿಷ್ಠ ಕಲಿಸ್ತೀರಪ್ಪ, ಎಸ್ ಎಸ್ ಎಲ್ ಸಿಯಲ್ಲಿ ಪಾಸ್ ಆಗ್ಬೇಕು. ಇವತ್ತು S S L C pass ಆಗದೇ ಸಹಿತ ನಾವು ಎದಕ್ಕೂ ಉಪಯೋಗ ಆಗೋದಿಲ್ಲ ಅಂತಕ್ಕಂಥದ್ದು ಪಾಲಕರು ಸಹಿತ ಅರ್ಥ ಮಾಡ್ಕೋಬೇಕು. ಬರೀ ಶಿಕ್ಷಕರು ಕಲಿಸ್ತಾ ಇದ್ದಾರೆ, ಅವರೇ ಓದಿಸ್ತಾ ಇದ್ದಾರೆ, ಬರೆಸ್ತಾ ಇದ್ದಾರೆ ಅಂತಕ್ಕಂಥ ಪಾಲಕರು ಸಹಿತ ನೀವು ಅವ್ರ ಮೇಲೆ ಬಿಡಬಾರದು. ಮನೆಗೆ ಬಂದಿರತಕ್ಕಂಥ ಮಕ್ಕಳನ್ನು ನೀವೆಲ್ಲ ಗುರುತಿಸ್ಬೇಕು. ಇವತ್ತು ಶಿಕ್ಷಕರು ಏನು ಹೋಮ್ವರ್ಕ್ ಕೊಟ್ಟಿದ್ದಾರೆ, ಏನು ಅಭ್ಯಾಸ ಹೇಳಿದ್ದಾರೆ, ಅದನ್ನು ಕುಂತು ಮಾಡಿಸುವಂಥ ವ್ಯವಸ್ಥೆ ಪಾಲಕರು ಸಹಿತ ವ್ಯವಸ್ಥೆ ಮಾಡಬೇಕು. ಮಕ್ಕಳು ಇದ್ರಪ್ಪ ಅಂತಂದ್ರೆ ಟಿ ವಿ ನೀವು ಯಾವಾಗಲೂ ಬಂದ್ ಮಾಡಬೇಕು. ಟಿ ವಿ ಹಚ್ಚೋದನ್ನಾಗಲಿ, ಮೊಬೈಲ್ ನೋಡೋದನ್ನಾಗಲಿ ಮಕ್ಕಳೇ ಬಿಟ್ಟು ನಾವು ದೂರ ಇಟ್ಕೊಂಡೇವಪ್ಪ ಅಂತಂದ್ರೆ ಅದು ನಮ್ಮ ಮಕ್ಕಳು ಒಳ್ಳೆಯ ಶಿಕ್ಷಣವನ್ನು ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ. ನಿರ್ದೇಶಕ ಮಂಡಳಿಯವರು, ಶಿಕ್ಷಕ ವೃಂದದವರು ಒಳ್ಳೆಯ ಜವಾಬ್ದಾರಿಯನ್ನು ತೆಗೆದುಕೊಂಡು ಬಂದು ಇವತ್ತು ಮಕ್ಕಳಿಗೆ ಆಧುನಿಕ ಯುಗಮಾನದೊಳಗೆ, ಕಂಪ್ಯೂಟರ್ ಯುಗಮಾನದೊಳಗೆ, ಮೊಬೈಲ್ ಯುಗಮಾನದೊಳಗೆ ಇವತ್ತು ಎಷ್ಟು ಕಲಿಸಿದ್ರು ಸಹಿತ ಕಡಿಮೆ ಅಂತ ಅನಿಸ್ತಾ ಇದೆ. ಇವತ್ತು ನೂರಕ್ಕೆ ನೂರು ತೆಗೆದುಕೊಂಡ್ರು ಸಹಿತ ನಮಗೆ ನೌಕರಿ ಸಿಗಲಾಗ್ಯಾವ. ಯಾಕೆ ಸಿಗಲಾಗ್ಯಾವಪ್ಪ ಅಂತಂದ್ರೆ ಕಲಿತು ಎಷ್ಟೋ ಜನ ಕೂತ್ಕೊಂಡಿದ್ದಾರೆ, M A P H D ಮಾಡ್ಕೊಂಡಿದ್ದಾರೆ, ಎಂ ಫಿಲ್ ಮಾಡ್ಕೊಂಡಿದ್ದಾರೆ, ಅನೇಕ ಅನೇಕ ವಿದ್ಯೆಗಳನ್ನು ಕಲಿತು ಹಾಗ ಕೂತ್ಕೊಂಡಿದ್ದಾರೆ. ಸರ್ಕಾರ ನೌಕರಿ ಕರೀಲಕ್ಕಾಗೈತಿ. ನಾವೆಲ್ಲ ನಾವು ಏನ್ ಮಾಡ್ತಾ ಇದೀವಪ್ಪ ಅಂತಂದ್ರೆ ಸರ್ಕಾರ ನೌಕರಿ ನೌಕರಿ ಅನ್ಕೊಂತ ಕೂತ್ಕೊಂಡಿವಿ. ಪಾಲಕರಾದವರು ಆಗ್ಬೋದು, ವಿದ್ಯಾರ್ಥಿಗಳಾಗ್ಬೋದು. ಇವತ್ತು ನಾವು ಪಾಲಕರಾದವರು ಸಹಿತ ಮಕ್ಕಳು ತಮ್ಮ ಕಾಲ ಮೇಲೆ ನಿಲ್ಲುವಂಥದ್ದು, ಇವತ್ತು ಒಂದು ಸಂಸ್ಥೆ ತೆಗೆಯೋದಾಗ್ಬೋದು, ಒಂದು ಫ್ಯಾಕ್ಟ್ರಿ ತೆಗಿಬೋದಾಗ್ಬೋದು, ಒಂದು ಉದ್ಯೋಗ ಮಾಡುವುದಾಗ್ಬೋದು. ಇವತ್ತು ರೈತರ ಮಕ್ಕಳಿದ್ರಪ್ಪ ಅಂತಂದ್ರೆ ಹೊಲಕ್ಕೆ ಹೋಗಿ ಒಳ್ಳೆಯ ದುಡಿಯುವಂಥದ್ದು, ಒಳ್ಳೆಯ ಪೀಕ ತೆಗೆಯುವಂಥದ್ದು. ಇವತ್ತು ನಾವು ಹೋಗ್ಬೇಕು, ಬರೇ ನೌಕರಿ ನೌಕರಿ ಕೂತ್ಕೊಂಡು ಒಂದು ಸರ್ಕಾರ ಎಲ್ಲಿಗಂತ ನೌಕರಿ ಕೊಡೋಕ್ಕಾಗೋದಿಲ್ಲ. ನಾವು ಸಹಿತ ಆತ್ಮವಿಶ್ವಾಸದಿಂದ ಮಾಡ್ತಕ್ಕಂಥ ಕಾಯಕದೊಳಗೆ ನಿಷ್ಠೆಯನ್ನು ಇಟ್ಕೊಂಡು ನಮ್ಮ ಬದುಕನ್ನು ರೂಪಿಸಿಕೊಂಡಪ್ಪ ಅಂತಂದ್ರೆ ಈ ಒಂದು ಶಿಕ್ಷಣ ಕಲಿಸಿದ್ದು ಸಾರ್ಥಕತೆ ಆಗ್ತೈತಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳುತ್ತಾ, ಮಕ್ಕಳ ಕಾರ್ಯಕ್ರಮ ಇರೋದ್ರಿಂದ ನೀವೆಲ್ಲರೂ ಸಹಿತ ಮಕ್ಕಳಿಗೆ ಪ್ರೋತ್ಸಾಹವನ್ನು ಕೊಟ್ಟು, ಅವ್ರಿಗೆ ಪ್ರೀತಿ ಗೌರವವನ್ನು ಕೊಟ್ಟು ಮುಂಬರ್ತಕ್ಕಂಥ ಪರೀಕ್ಷೆಯ ಸಂದರ್ಭದೊಳಗೆ ಒಳ್ಳೆಯ ರಿಸಲ್ಟ್ ತೆಗೆದುಕೊಂಡು ಬರುವಂಥ ವ್ಯವಸ್ಥೆ ಆ ಒಂದು ಮಕ್ಕಳಿಗೆ ಪ್ರೋತ್ಸಾಹಿಸುವಂಥ ಕೆಲಸ ಪಾಲಕರು ಆಗ್ಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ.